UPSC exam ಅಂದ ತಕ್ಷಣ ಗುರು ಯಾರು ಬರೀತಾರೆ, ಫಸ್ಟ್ ಅಟೆಂಪ್ಟಲ್ಲೇ ಹೋಗ್ತೀವಿ, ಗುರು ನಂಗಾಗಲ್ಲ, ಏ ಅದಾಗಲ್ಲ ಇದಾಗಲ್ಲ ಅಂತ ಈ ಎಲ್ಲರೂ ಸಹ ಹೇಳ್ತಾರೆ. ಆದರೆ ಇನ್ನು ಕೆಲವರು ಇಲ್ಲ ಇಲ್ಲ ಇಲ್ಲ, ಕೋಚಿಂಗ್ ತೊಗೊಂಡು ನಾನು ಎಕ್ಸಾಮ್ ಬರೀಲೇಬೇಕು, ಎಕ್ಸಾಮ್ ಬರೆದು ಪಾಸ್ ಆಗಲೇಬೇಕು, ನಾನು IAS ಆಗಬೇಕು, IPS ಆಗಬೇಕು ಅನ್ನೋ ಒಂದಷ್ಟು ಕನಸುಗಳನ್ನ ಕಂಡಿರ್ತಾರೆ. ಸೊ ಸಾಕಷ್ಟು ಜನ ಕೋಚಿಂಗ್ ತಗೊಂಡು ಅಟೆಂಪ್ಟ್ ಮಾಡ್ತಾರೆ, ಅದರಲ್ಲಿ ಪಾಸ್ ಆಗೋರು ಮಾತ್ರ ಕೆಲವೇ ಕೆಲವು ಜನ. ಸೊ ಈಗ ನನ್ನ ಜೊತೆ ಅದೇ UPSC exam ಬರೆದ ರ್ಯಾಂಕ್ ಹೋಲ್ಡರ್ ಇದ್ದಾರೆ. ನಾನು ಹೆಸರು ಹೇಳೋಕ್ಕಿಂತ ಅವ್ರು ಹೇಳಿದ್ರೆ ಚೆನ್ನಾಗಿರುತ್ತೆ, ಯಾಕಂತ ಹೇಳಿ ಅವ್ರ ಹೆಸರು ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿದೆ. Sampreeth. Hi Sampreeth, first of all congratulation.
Thank you madam, thank you, thank you so much.
ಎಷ್ಟು ಖುಷಿ ಆಗ್ತಾ ಇದೆ ಸರ್? ಯಾಕಂತ ಹೇಳಿದ್ರೆ ನಮಗೆ ಫಸ್ಟ್ ಅಟೆಂಪ್ಟು ಪಾಸ್ ಆದಾಗ ಅಥವಾ ಸೆಕೆಂಡ್ ಅಟೆಂಪ್ಟ್ ಪಾಸ್ ಆದಾಗ ಅಥವಾ ಆಗದೇ ಇಲ್ಲ ಅಂತ ಅಂದಾಗ ಒಂಥರ ಡಿಪ್ರೆಷನಿಗೆ ಹೋಗ್ತೀವಿ, ನೆಗೆಟಿವಿಟಿ ಜಾಸ್ತಿ ಆಗುತ್ತೆ. ಬಟ್ ಇವಾಗ ಕ್ಲಿಯರ್ ಆಗಿದೆ, ಎಷ್ಟು ಖುಷಿ ಆಗ್ತಾ ಇದೆ. ಆ್ಯಂಡ್ ಪಾಸಿಟಿವಿಟಿ ಹೇಳೋದಾದರೆ?
ಮೇಡಮ್, ತುಂಬಾ ಖುಷಿ ಆಗ್ತಾ ಇದೆ. 1,000 kg ನನ್ನ ಮೈಯಿಂದ ಹೋಗಿರೋ ಥರ ಇದೆ ಆ್ಯಕ್ಚುಲಿ. ತುಂಬ ವರ್ಷ, ಒಂದು I think 2017-18ರಿಂದ I think ಏನು ಶ್ರಮ ಕಟ್ಟಿದ್ದೆ, ಈಗ ಫಲಿತಾಂಶ ಬಂದಿದೆ ಅಂತ ಅನ್ನಿಸ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ.
ಎಸ್, UPSC ಅಂತ ಹೇಳಿದ ತಕ್ಷಣ ಅದರಲ್ಲೇನು ಒಂದು ಎಕ್ಸಾಮ್ ಬರೆದು ಅಯ್ಯೋ ಪಾಸ್ ಆಗೋದಲ್ಲ, ಅದಕ್ಕೂ ಲೆವೆಲ್ಸ್ಗಳಿರುತ್ತೆ, ಎಕ್ಸಾಮ್ಸ್ ಲೆವೆಲ್ಸ್ಗಳಿರುತ್ತೆ. ಎಷ್ಟು ಲೆವೆಲ್ ಇರುತ್ತೆ, ಯಾವ ಲೆವೆಲ್ ಟಫ್ ಇರುತ್ತೆ ಅಂತ?
ಮೇಡಮ್, ಮೂರು ಹಂತ ಇರುತ್ತೆ, ಪ್ರಿಲಿಮ್ಸು, ಮೇನ್ಸು ಮತ್ತು ಇಂಟರ್ವ್ಯೂ ಅಂತ. ಪ್ರಿಲಿಮ್ಸಲ್ಲಿ MCQs ಇರುತ್ತೆ, ಬರೀ ಟಿಕ್ ಮಾಡಬೇಕು. ಮೇನ್ಸಲ್ಲಿ ನಾವು ಆನ್ಸರ್ಸ್ ಡಿಸ್ಕ್ರಿಪ್ಟಿವ್ ಆಗಿ ಬರೀಬೇಕಾಗುತ್ತೆ. ಇಂಟರ್ವ್ಯೂಲಿ ನಾವು ಬಾಯಲ್ಲಿ ಹೇಳ್ಬೇಕಾಗುತ್ತೆ. ಸೊ ಎಲ್ಲ ಹಂತವೂ ಒಂದೊಂದು ಥರ ಕಷ್ಟಕರನೇ. ಬಟ್ I think prelims ಮೊದಲನೇ ಹಂತದಲ್ಲೇ ತುಂಬ ಕಷ್ಟ. ಯಾಕಂದರೆ ಒಂದು 15ರಿಂದ 20 ಲಕ್ಷ ಜನ ಬರೀತಾರೆ. ಸೊ ಅದರಲ್ಲಿ ಬರೀ 10,000 ಜನ ಮಾತ್ರ ಸೆಲೆಕ್ಟ್ ಆಗ್ತಾರೆ. ಸೊ ಅದರರ್ಥ 9,90,000 ಜನ ಆಚೆ ಹೋಗ್ಬಿಡ್ತಾರೆ. So I think that is the most toughest stage ಅಂತ ನಂಗೆ ಅನಿಸುತ್ತೆ ಮೇಡಮ್.
ಸರ್, ನೀವು ಹೇಳಿದ್ರಿ 3 ಲೆವೆಲ್ ಎಕ್ಸಾಮ್ ಇರುತ್ತೆ ಅಂತ. ಒಂದು ರೈಟಿಂಗು, ಅದು ತುಂಬ ಕಷ್ಟ ಇರುತ್ತೆ ಅಂತ. ನೆಕ್ಸ್ಟ್ ಲೆವೆಲ್ಲು ರೈಟಿಂಗ್, ಅದ್ರ ನೆಕ್ಸ್ಟ್ ಲೆವೆಲ್ ಇಂಟರ್ವ್ಯೂಸ್. ಈ ರೈಟಿಂಗ್ ಎಕ್ಸಾಮ್ಸು ಆ್ಯಂಡ್ ಇಂಟರ್ವ್ಯೂಸು ಯಾವ ಥರ ಇರುತ್ತೆ, ಕ್ವಶನ್ ಪೇಪರ್ಸ್ ಯಾವ ಥರ ಇರುತ್ತೆ, ಹೇಗೆ ಅಂತ?
ಮೇಡಮ್, ಇದರಲ್ಲಿ I think first ಸ್ಟೇಜಲ್ಲಿ ಪ್ರಿಲಿಮ್ಸಲ್ಲಿ ನಮಗೆ ಫ್ಯಾಕ್ಚುಯಲ್ ಕ್ವಶನ್ಸ್ ಜಾಸ್ತಿ ಇರುತ್ತೆ. ಲೈಕ್ ಫಾರ್ ಎಕ್ಸಾಂಪಲ್ ಕಾನ್ಸ್ಟಿಟ್ಯೂಷನ್ಸ್ ಬಗ್ಗೆ ಆಗಿರ್ಬೋದು, ಹಿಸ್ಟ್ರಿ ಬಗ್ಗೆ ಆಗಿರ್ಬೋದು, ಬಾಬರ್, ಅಕ್ಬರ್ ಅಥವಾ ನಮ್ಮ ವಿಜಯನಗರ ಸಾಮ್ರಾಜ್ಯ ಬಗ್ಗೆ ಕ್ವಶನ್ಸ್ ಅದ್ರ ಬಗ್ಗೆ ಇರುತ್ತೆ. ಮೇನ್ಸಲ್ಲಿ ಮೇಡಮ್ ಅನಾಲಿಟಿಕಲ್ ಕ್ವಶನ್ಸ್ ಇರುತ್ತೆ. ಲೈಕ್ ಫಾರ್ ಎಕ್ಸಾಂಪಲ್ ವಿಜಯನಗರ ಕಿಂಗ್ಡಮ್ ಬಗ್ಗೆ ಕೇಳಿದ್ರೆ ಅವರ ಕಾಂಟ್ರಿಬ್ಯೂಷನ್ ಈಗಿನ ಸೊಸೈಟಿಗೆ ರಿಲೆವೆಂಟ್ ಇದೆಯಾ ಇಲ್ವಾ, ಗಾಂಧಿಯವರು ಈಗಿನ ಸಮಯಕ್ಕೆ ಬೇಕಾ ಬೇಡವಾ, ಆ ಥರ ಕ್ವಶನ್ಸ್. ಸೊ ಏನು ಓದಿರ್ತೀವಿಗಿಂತ ನಮ್ಮ ಅವರ ತಿಳುವಳಿಕೆ ಮುಖ್ಯ ಆಗುತ್ತೆ, ಅವರ ಅನಾಲಿಸಿಸ್ ನಮಗೆ ತುಂಬ ಮುಖ್ಯ ಆಗುತ್ತೆ. ಸೊ ಅದರಲ್ಲೂ ನಮ್ಮ ಸಬ್ಜೆಕ್ಟ್ಸ್, ಎಲ್ಲ ಸಬ್ಜೆಕ್ಟ್ಸ್ ಇರುತ್ತೆ, ಹಿಸ್ಟ್ರಿ ಇರುತ್ತೆ, ಜಾಗ್ರಫಿ ಇರುತ್ತೆ, ಪಾಲಿಟಿ ಇರುತ್ತೆ, ಎಕನಾಮಿಕ್ಸ್ ಇರುತ್ತೆ, ಎನ್ವೈರ್ಮೆಂಟ್. ಸೊ ಅದರಲ್ಲಿ ಬರೆಯೋದು ಅದು I think the mains is also difficult choice because ಅದರಲ್ಲಿ ಅನಾಲಿಸಿಸ್ ಬೇಕಾಗುತ್ತೆ. ಸೊ ಅದರಲ್ಲಿ ಮತ್ತು ಈ ಇದರಲ್ಲಿ ಇಂಟರ್ವ್ಯೂ ಬಂದಾಗ ನಾವು ಆನ್ ಸ್ಪಾಟ್ ಇದರಲ್ಲಿ ಅಟ್ಲೀಸ್ಟ್ ಮೇನ್ಸಲ್ಲಿ ಒಂದು ನಿಮಿಷ ಯೋಚನೆ ಮಾಡೋಕ್ಕೆ ಟೈಮ್ ಇರುತ್ತೆ.
ಇಂಟರ್ವ್ಯೂಗೆ ನೀವು ಕೇಳಿದ ತಕ್ಷಣ ಟಕ್ ಅಂತ ನಾನು ಆನ್ಸರ್ ಕೊಡಬೇಕು. ಸೊ ಅದು ಏನು ಯೋಚನೆ ಮಾಡೋಕ್ಕೆ ಟೈಮ್ ಇರಲ್ಲ. ಸೊ ಹಂಗಾಗಿ ಇಂಟರ್ವ್ಯೂನೂ ಸ್ವಲ್ಪ ಇನ್ನೊಂದು ಸ್ವಲ್ಪ ಇನ್ನೊಂದು ಲೆವೆಲ್ ಟಫ್ ಇರುತ್ತೆ. ಸೊ ಟಫ್ನೆಸ್ ಸ್ವಲ್ಪ ಸ್ವಲ್ಪ ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇರುತ್ತೆ.
ಸರ್, ಯಾರು ಇನ್ಸ್ಪಿರೇಷನ್ ಅಂತ ಹೇಳ್ಬಿಟ್ಟು ಎಕ್ಸಾಮ್ ಬರೆಯೋಕ್ಕೆ ಯಾರು ಇನ್ಸ್ಪಿರೇಷನ್? ಇಲ್ಲ ನಾನು IAS ಆಗಲೇಬೇಕು ಅಥವಾ IPS ಆಗಲೇಬೇಕು, ಆ ಥರ ಒಂದು ಕನ್ಸು ಕಾಣೋಕ್ಕೆ ಯಾರು ಇನ್ಸ್ಪೈರ್ ಆದರು ಅಂತ?
ಮೇಡಮ್, ಅದೇ ನಾನು ಆಗಲೇ ಹೇಳ್ದಾಗೆ ನಮ್ಮ ತಂದೆಯವರು ನನ್ನ ಫಸ್ಟ್ ಇನ್ಸ್ಪಿರೇಷನ್, ನಮ್ಮ ತಂದೆಯವರು. ಸೆಕೆಂಡ್ ಅದಾದಮೇಲೆ ನಾನು ತುಂಬ IAS officers, IPS officer, Madhukar Shetty ಅವರು again is a second inspiration, and DK Balaji sir IAS is also my inspiration, and Muniyappa sir it is also an inspiration. But overall ಸಮಾಜಕ್ಕೆ ನಾನು ಏನಾದರೂ ಮಾಡಬೇಕು ಅಂತ ಬಂದಿದ್ದು ಮೂರು ಜನ ನಂದು, ವಿವೇಕಾನಂದ ಅವರು, ಗಾಂಧಿ ಅವರು ಮತ್ತು ಅಂಬೇಡ್ಕರ್. ಸೊ ಅವ್ರ ಮೂಲತಃ these are the people have moulded my character and my inspiration towards clearing civil service and work for the society.
ಸರಿ, ಎಷ್ಟು ದಿನ ಕೋಚಿಂಗ್ ತೊಗೊಂಡ್ರಿ, ಯಾವ ಥರ ಪ್ರಿಪೇರ್ ಆದ್ರಿ ಎಕ್ಸಾಮ್ಗೆ ಆ್ಯಂಡ್ ಎಷ್ಟು ಅಟೆಂಪ್ಟಲ್ಲಿ ಪಾಸ್ ಆದ್ರಿ?
ಮೇಡಮ್, ನಂದು ಇದು ಏಳನೇ ಅಟೆಂಪ್ಟು. ಸೊ ನಾನು 2017ರಲ್ಲಿ ಫಸ್ಟ್ ಅಟೆಂಪ್ಟ್ ತೊಗೊಂಡಿದ್ದೆ. ಸೊ ವಾಜಿರಾಮ್ ನಾನು ಡೆಲ್ಲಿಲಿ ಇದು ಮಾಡಿದೆ, ಕೋಚಿಂಗ್ ಮಾಡಿದೆ. ಅದಾದಮೇಲೆ ಸ್ಟೇಟ್ ಕ್ರಾಫ್ಟ್ ಮೇನ್ಸ್ ಪ್ರಿಲಿಮ್ಸ್ಗೆ ಇನ್ನು ನೆಕ್ಸ್ಟ್ ಪ್ರಿಪ್ರೇಷನ್ ನಾನು ಇಲ್ಲಿ ತೊಗೊಂಡೆ. ಸೊ ನಾನು ಡೈಲಿ ಒಂದು ಅರೌಂಡ್ ಲೈಬ್ರರಿಲಿ ಬರ್ತಾಯಿದ್ದೆ. ಲೈಬ್ರರಿ ಬೆಳಗ್ಗೆ ಬಂದರೆ ರಾತ್ರಿ ಹೋಗ್ತಾಯಿದ್ದೆ. So cumulatively, effectively I used to study for 8 to 9 hours on a daily basis. So ನಂದು ಮೇನ್ಸಲ್ಲಿ ಸ್ವಲ್ಪ ಮೂರು ಸತಿ ನಾನು ಆಚೆ ಹೋಗಿದ್ದೆ. ಇದು ನಾಲ್ಕನೇ ಮೇನ್ಸ್ ಬರೆದು ಇದು ನಾಲ್ಕನೇ ಇಂಟರ್ವ್ಯೂಲಿ I have cleared it. So ಮೇನ್ಸಲ್ಲಿ ಸ್ವಲ್ಪ ಕಡಿಮೆ ಬರ್ತಿತ್ತು. ಸೊ ಈ ಸತಿ ದೇವರು ಕಂಡುಬಿಟ್ಟಿದ್ದಾನೆ ಅನಿಸುತ್ತೆ.
ಸರ್, ಹಿಂದಿನಕ್ಕಿಂತ ಈಗ ರ್ಯಾಂಕಿಗೂ ಹಿಂದಿಂದು ಎಕ್ಸಾಮ್ಸ್ಗಳ ರ್ಯಾಂಕಿಂಗು ಹೇಗಿತ್ತು ಸರ್ ನಿಮ್ಮದು?
ಮೇಡಮ್, ಅದು ಏನಾಯಿತು ಅಂತಂದರೆ ನಾವು ಮೇನ್ಸಲ್ಲಿ 20 ಕ್ವಶನ್ಸ್ ಇರುತ್ತೆ. ನಾನು ಟೈಮ್ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಮಾಡ್ತಾಯಿದ್ದೆ. ಸೊ 18 ಕ್ವಶನ್ ಬರಿತಾಯಿದ್ದೆ. ಬಟ್ ಈ ಸತಿ 20 ಕ್ವಶನ್ ಮುಗಿಸಿದ್ದೀನಿ. ಸೊ 20 ಕ್ವಶನ್ ಮುಗಿಸಿದ್ದಕ್ಕೆ I think I've got a rank ಅಂತ ಅನಿಸುತ್ತೆ.
ಸರ್, ನೆಕ್ಸ್ಟ್ what sir, ಏನು ಚೂಸ್ ಮಾಡ್ಕೊತೀರಾ, ಯಾವ ಥರ ನಿಮಗೆ ಚೂಸ್ ಮಾಡ್ಕೊಂಡಿದ್ದು ಯಾವಾಗ ಸಿಗುತ್ತೆ, ಹೇಗಿರುತ್ತೆ ಅದಕ್ಕೆಲ್ಲ ಪ್ರಿಪ್ರೇಷನ್ ಅಂತ?
ಮೇಡಮ್, ಈಗ ನಾವು ಇದಕ್ಕೆ ಕಾಯ್ತಾ ಇದ್ದೀವಿ. ಮಾರ್ಕ್ ಲಿಸ್ಟ್ ಬರುತ್ತೆ, ಮಾರ್ಕ್ಸ್ ಲಿಸ್ಟು. ಅದಾದಮೇಲೆ ಜೂನಲ್ಲಿ ಸರ್ವಿಸ್ ಅಲೊಕೇಶನ್ಸ್ ಆಗುತ್ತೆ. ಯಾವ್ದು ಸಿಗುತ್ತಾ, IAS ಆಗುತ್ತಾ, IPS ಆಗುತ್ತಾ, IRS ಆಗುತ್ತಾ ಅನ್ನೋದು ಎಲ್ರಿಗೂ ಗೊತ್ತಾಗುತ್ತೆ. ನನ್ನ ರ್ಯಾಂಕಿಂಗಲ್ಲಿ ನನ್ನ ಕ್ಯಾಟಗರಿ ಇದೆಲ್ಲ ನೋಡಿದಾಗ ನನಗೆ I think IRS ಅಥವಾ IPS ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಾದಮೇಲೆ ಕೇಡರ್ ಅಲೊಕೇಶನ್ ಅನ್ನೋದು ಇನ್ನೊಂದು 5-6 ತಿಂಗಳು ಬೇಕಾಗುತ್ತೆ. ಯಾವ ಸ್ಟೇಟ್ ಸಿಗುತ್ತೆ, ಕರ್ನಾಟಕ ಸಿಗುತ್ತೋ, ತಮಿಳ್ನಾಡು ಸಿಗುತ್ತೋ, ಕೇರಳ ಸಿಗುತ್ತೋ ಅನ್ನೋದು ಒಂದು 5-6 ತಿಂಗಳು ಬೇಕಾಗುತ್ತೆ ಮೇಡಮ್. ಸೊ these process ಇದೆ, ಇನ್ನೊಂದು 5-6 ತಿಂಗಳು ಕಾಯ್ತಿದೆ ನಮಗೆ.
ಸರ್, ಪರ್ಟಿಕ್ಯುಲರ್ ಆಗಿ ನಿಮಗೆ ಯಾವ್ದು ಇಷ್ಟ ಸರ್, ಯಾವ್ದು ಆಗಬೇಕು ಅಂತ ನೀವು ಕನ್ಸ್ಕೊಂಡಿದ್ದೀರಾ ಸರ್?
ಮೇಡಮ್, ನಾನು ಕನ್ಸ್ಕೊಂಡಿದ್ದು ನಾನು DC ಆಗಬೇಕು ಅಂತ, ಸೊ IAS ಆಗಬೇಕು ಅಂತ. ಸೊ ಈ ವರ್ಷ ಅದು ಮೋಸ್ಟ್ಲಿ ಆಗಲ್ಲ. So I think have to think ಇನ್ನೊಂದು ಸತಿ ಬರೀಬೇಕಾ ಅಥವಾ IPSಗೆ ಸೆಟ್ಲ್ ಆಗಬೇಕಾ ಅನ್ನೋದು ಅಥವಾ IRSಗೆ ಸೆಟ್ಲ್ ಆಗಬೇಕಾ ಅನ್ನೋದು ನೋಡ್ತೀನಿ. ನೋಡಿ ಮನೆಯವ್ರ ಹತ್ರ ಎಲ್ಲ ಮಾತಾಡಿ then I talk. And I think ಇದರಲ್ಲೂ I have to ಎಲ್ಲ ನನ್ನ I think from this my video I would like to tell gratitude to all my family, my friends and my girlfriend Nisarga. I think she is also been a very supportive of my preparation. So I think all those people deserve my gratitude and my respect to them.
Sir, girl friend ಅಂತ ಹೇಳಿದ್ರೆ ಅದಕ್ಕೆ ಕ್ವಶನ್ ಕೇಳ್ತೀನಿ. ಗರ್ಲ್ ಫ್ರೆಂಡ್ ಇದ್ದಾರೆ ಅಂತ ಹೇಳಿದ್ರೆ, ಗರ್ಲ್ ಫ್ರೆಂಡ್ ಇದ್ದರೆ ಅವ್ರಿಗೆ ಟೈಮ್ ಕೊಡಬೇಕು, ನೀವು ಈ ಕಡೆ ಇದನ್ನು ಬ್ಯಾಲೆನ್ಸ್ ಮಾಡಬೇಕು. ಹೇಗಿತ್ತು ನಿಮ್ಮ challenge girl friend and exam?
So ಈ ಗರ್ಲ್ ಫ್ರೆಂಡ್ ಎಲ್ಲ ಈಗ she is a fiancée ನಾವು.
So no, she was very supportive, and she is also an KAS officer. So I think she was very supportive and she was helping me with my preparations. ನನ್ನ ನೋಟ್ಸ್ ಆಗಿರ್ಬೋದು, ಅದಾಗಿರ್ಬೋದು, ಇನ್ನೊಂದು ಆಗಿರ್ಬೋದು, she used to take care, and whatever frustrations or whatever the disappointments which she used to motivate, and she has been my rock solid support, and sincere thanks to her also.
Yes sir, ಇನ್ನು ನೀವು IAS, IPS or IRS, ಇದು ಮೂರಲ್ಲೂ ಯಾವುದೋ ಒಂದು ಆಗುತ್ತೆ ಅಂತ ತಿಳ್ಕೊಳ್ಳಿ. ಆವಾಗ ಇನ್ ಕೇಸ್ ಕರ್ನಾಟಕದಲ್ಲಾದರೆ ಯಾವ ಜಿಲ್ಲೆನ, ಯಾವ ಡಿಸ್ಟಿಕ್ನ ನೀವು ಚೂಸ್ ಮಾಡ್ಕೊತೀರಾ? ನಿಮ್ಮ ವರ್ಕ್ ಯಾವ ಥರ ಇರುತ್ತೆ ಆ್ಯಂಡ್ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಹೇಗೆ ಚೇಂಜ್ ಮಾಡ್ಕೊತೀರಾ? ಯಾಕಂದರೆ ಆ ಒಂದೊಂದು ಹುದ್ದೆಗೆ ಅದರದ್ದೇ ಆದಂತಹ ಬಾಡಿ ಲ್ಯಾಂಗ್ವೇಜ್ ಇದೆ. ಸೊ ಯಾವ ಥರ ಚೇಂಜ್ ಮಾಡ್ಕೊತೀರಾ? ನಿಮ್ಮ ಚೇಂಜ್ ಓವರ್ ಹೇಗಿರುತ್ತೆ?
ಮೇಡಮ್, ನಂದು ಸಿಂಪಲ್. ಈಗ ರಾಯಚೂರು ಅನ್ನೋ ನಂದು ಮೇಜರ್ ಡಿಸ್ಟಿಕ್, ನಾನು ಅಲ್ಲಿ ವರ್ಕ್ ಮಾಡಬೇಕು ಅಂತ ಆಸೆ ಇದೆ, because I think that is a under developed district. ಮತ್ತು ಅಲ್ಲಿ I think water scarcity have to solve it, and also agricultural issues there. So those are the two priorities ರಾಯಚೂರಲ್ಲಿ. ಮತ್ತು ಬಾಡಿ ಲ್ಯಾಂಗ್ವೇಜ್ ಆಗಿ ಬಂದು, I think madam, ನೀವು ನಿಯತ್ತಾಗಿ ಕೆಲಸ ಮಾಡಿದ್ರೆ ಬಾಡಿ ಲ್ಯಾಂಗ್ವೇಜ್ ಅದಾಗದೇ ಬರುತ್ತೆ. ಸೊ ನಾವು ಯಾವಾಗ ಏನಾದರೂ ಇದನ್ನು ಮಾಡಿ ತಪ್ಪು ಮಾಡ್ತಿದ್ರೆ ಅಲ್ವಾ, ನಮ್ಮದು ಯಾವಾಗಲೂ ವೀಕ್ ಬಾಡಿ ಆಗುತ್ತೆ. ಸೊ ಸರಿ ಮಾಡ್ತಿದ್ರೆ I think ಎಲ್ಲರದು ಕಣ್ಣು ಕಣ್ಣು ಕಣ್ಣಿಟ್ಕೊಂಡೇ ಮಾತಾಡ್ತೀವಿ, ತಲೆನೂ ಮೇಲೆ ಎತ್ತುತ್ತೀವಿ. ಸೊ I think ನಾನು ನಿಯತ್ತಾಗಿ ಮಾಡಿದ್ರೆ ಬಾಡಿ ಲ್ಯಾಂಗ್ವೇಜೇ ಆಟೋಮೆಟಿಕ್ಕಾಗಿ ಬರುತ್ತೆ ಅಂತ ಅನಿಸುತ್ತೆ.
Yes sir, thank you so much and all the best, sir.
Thank you madam, thank you, thank you.
Yes, ಇದಿಷ್ಟು ಸಂಪ್ರೀತ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸಂತೋಷ್ ಜೊತೆ ಶಿಲ್ಪಾ, Btv news, Bengaluru.